ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಧಿತನಾಗಿರ್ತಕ್ಕಂತಹ ಚಿನ್ನಯ್ಯನಿಗೆ ಈಗ ಬೇಲ್ ಸಿಕ್ಕಿದೆ. ಹನ್ನೆರಡು ಷರತ್ತುಗಳೊಂದಿಗೆ ಈಗ ಜಾಮೀನು ಕೂಡ ಮಂಜೂರಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವೇಳೆ ಈ ಜಾಮೀನುಗೆ ಅಥವಾ ಈ ಒಂದು ಷರತ್ತುಗಳನ್ನು ಏನಾದರೂ ಬ್ರೇಕ್ ಮಾಡಿದರೆ ಅಥವಾ ಷರತ್ತುಬದ್ಧ ಜಾಮೀನು ಸಿಕ್ಕಿರೋದ್ರಿಂದ ಆ ಷರತ್ತಲ್ಲಿ ಇರುವಂತಹ ರೂಲ್ಸ್ಗಳನ್ನು ಏನಾದರೂ ಬ್ರೇಕ್ ಮಾಡಿದರೆ ಮತ್ತೆ ಚಿನ್ನಯ್ಯನ ಗತಿ ಏನಾಗುತ್ತೆ? ಅದೇ ರೀತಿಯಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿಯವರೆಗೂ ಏನೇನು ಬೆಳವಣಿಗೆ ಆಗಿದೆ ಹಾಗೂ ಚಿನ್ನಯ್ಯನಿಗೆ ಜಾಮೀನನ್ನು ನೀಡೋದಕ್ಕೆ ಮುಖ್ಯವಾದಂಥ ಕಾರಣಗಳೇನು, ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಮುಂದಿನ ತನಿಖೆ ಯಾವ ಹಂತದಲ್ಲಿ ಇರುತ್ತೆ, ಮುಂದೆ ಏನು ಆಗಬಹುದು, ಈಗಾಗಲೇ ಕೆಲವೊಂದಿಷ್ಟು ಮಾಹಿತಿಯನ್ನು ಅಂದರೆ ಚಾರ್ಜ್ ಶೀಟನ್ನು ಕೋರ್ಟ್ಗೆ ಕೂಡ ಎಸ್ ಐ ಟಿ ತಂಡ ಸಬ್ಮಿಟ್ ಮಾಡಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತೊಂದಿಷ್ಟು ಸಂಕ್ಷಿಪ್ತವಾದಂತಹ ಮಾಹಿತಿಯನ್ನು ನಾವು ಎಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕಾದಂತಹ ವಿಷಯಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಅಂತದ್ದೆಲ್ಲವನ್ನು ಕೂಡ ಮಾಡೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಕೊನೆವರೆಗೂ ನೋಡಿದಾಗ ಮಾತ್ರ ಏನಿದು ಪ್ರಕರಣ, ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಆಗಿದೆ, ಸೊ ಮುಂದಿನ ದಿನದಲ್ಲಿ ಚಿನ್ನಯ್ಯ ಹೇಗೆಲ್ಲ ಇರಬಹುದು, ಹೇಗೆಲ್ಲ ಓಡಾಡಬಹುದು, ಅವನಿಗೆ ಯಾವುದೇ ರೀತಿಯಾದಂಥ ಚೌಕಟ್ಟಿದೆ, ಯಾವ್ಯಾವ ಚೌಕಟ್ಟಲ್ಲಿ ಏನು ಬೇಕಾದರೂ ಮಾಡೋದಕ್ಕೆ ಸಾಧ್ಯನಾ, ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋಗೋಣ. ಸೊ ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ನೋಟಿಫಿಕೇಷನ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಆರಂಭದಲ್ಲಿ ನಾವು ಒಂದಿಷ್ಟು ಸಂಕ್ಷಿಪ್ತವಾಗಿ ಗಮನಿಸೋದಾದರೆ, ಧರ್ಮಸ್ಥಳದ ಗ್ರಾಮದಲ್ಲಿ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿಯಾಗಿದ್ದಂತಹ ಚಿನ್ನಯ್ಯನಿಗೆ ಮಂಗಳೂರಿನ ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಒಂದು ಲಕ್ಷ ರೂಪಾಯಿ ವೈಯಕ್ತಿಕ ಬಾಂಡ್ ಮತ್ತು ಹನ್ನೆರಡು ಷರತ್ತುಗಳೊಂದಿಗೆ ಷರತ್ತುಬದ್ಧ ಜಾಮೀನನ್ನು ಮಂಜೂರು ಮಾಡಿದೆ. ಬುರುಡೆ ಕೇಸಿನಲ್ಲಿ ಚಿನ್ನಯ್ಯನನ್ನ ಆಗಸ್ಟ್ ತಿಂಗಳಲ್ಲಿ ಬಂಧಿಸಲಾಗಿತ್ತು. ಆರೋಪಿಗೆ ನ್ಯಾಯಾಂಗ ಬಂಧನ ವಿಧಿಸಿದ ಕಾರಣ ಶಿವಮೊಗ್ಗ ಜೈಲಿಗೆ ಸ್ಥಳಾಂತರಿಸಲಾಗಿತ್ತು. ಇದೆಲ್ಲವೂ ಕೂಡ ಆದ ಬಳಿಕ ಅಪರಾಧ ಕೃತ್ಯದಲ್ಲಿ ಭಾಗಿಯಾಗುವಂತಿಲ್ಲ, ತಪ್ಪಿಸಿಕೊಳ್ಳಬಾರದು, ಬೆದರಿಕೆ, ಪ್ರಚೋದನೆ ಅಥವಾ ಇತರ ರೀತಿಯಲ್ಲಿ ಪ್ರಾಸಿಕ್ಯೂಷನ್ ಸಾಕ್ಷಿಗಳನ್ನು ನಾಶ ಮಾಡುವಂತಿಲ್ಲ, ತನಿಖಾಧಿಕಾರಿ ಕರೆದಾಗ ಹಾಜರಾಗಬೇಕು, ಅಗತ್ಯವಿದ್ದಾಗ ತನಿಖೆ ಸಮಯದಲ್ಲಿ ಸಹಕರಿಸಬೇಕು, ವಿಚಾರಣೆಯ ಎಲ್ಲ ದಿನಾಂಕಗಳಲ್ಲಿ ನಿಯಮಿತವಾಗಿ ನ್ಯಾಯಾಲಯದ ಮುಂದೆ ಹಾಜರಾಗಬೇಕು. ಅದೇ ರೀತಿಯಾಗಿ ಮತದಾರರ ಗುರುತಿನ ಚೀಟಿ ಅಥವಾ ಆಧಾರ್ ಕಾರ್ಡ್ನಂತಹ ವಿಳಾಸ ಪುರಾವೆ ದಾಖಲೆಗಳನ್ನು ಮತ್ತು ಜಾಮೀನು ಬಾಂಡುಗಳನ್ನು ಕಾರ್ಯಗತಗೊಳಿಸುವ ಸಮಯದಲ್ಲಿ ಅವರ ಜಾಮೀನುದಾರರನ್ನು ಹಾಜರುಪಡಿಸಬೇಕು, ವಾಸಸ್ಥಳ ವಿಳಾಸವನ್ನು ಒದಗಿಸಬೇಕು ಹಾಗೂ ವಿಳಾಸದಲ್ಲಿ ಬದಲಾವಣೆಯಾಗಿದ್ದರೆ ನ್ಯಾಯಾಲಯಕ್ಕೆ ಆ ಒಂದು ವಿಳಾಸ ಬದಲಾದಂತಹ ಸಂದರ್ಭದಲ್ಲಿ ತಕ್ಷಣವೇ ತಿಳಿಸಬೇಕು. ಮೊಬೈಲ್ ಸಂಖ್ಯೆ, ವಾಟ್ಸಪ್ ಸಂಖ್ಯೆ ಮತ್ತು ಇಮೇಲ್ I D ಲಭ್ಯವಿದ್ದಲ್ಲಿ ಒದಗಿಸಬೇಕು. ಪೂರ್ವಾನುಮತಿ ಇಲ್ಲದೆ ಈ ನ್ಯಾಯಾಲಯದ ವ್ಯಾಪ್ತಿಯನ್ನು ಬಿಡಬಾರದು. ಜೊತೆಗೆ ತುಂಬ ಮುಖ್ಯವಾದಂಥ ಷರತ್ತು ಏನು ಅಂತಂದ್ರೆ, ಸಾಮಾಜಿಕ ಮಾಧ್ಯಮ, ಟಿವಿ ಚಾನೆಲ್ಗಳು, ಪತ್ರಿಕೆ ಮತ್ತು ಅಂತಹ ಇತರ ಮಾಧ್ಯಮಗಳಲ್ಲಿ ಧರ್ಮಸ್ಥಳ ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಸಂದರ್ಶನದ ಹೇಳಿಕೆಗಳನ್ನು ನೀಡಬಾರದು. ಬಿಡುಗಡೆಯಾದ ದಿನಾಂಕದಿಂದ ಅಂತಿಮ ವರದಿ ಸಲ್ಲಿಸುವವರೆಗೆ ಪರ್ಯಾಯ ದಿನಗಳಲ್ಲಿ ಸಂಬಂಧಪಟ್ಟ ಪೊಲೀಸ್ ಠಾಣೆ ಎದುರು ಹಾಜರಾತಿಯನ್ನು ದಾಖಲಿಸಬೇಕು ಎಂದು ಷರತ್ತುಗಳನ್ನು ನ್ಯಾಯಾಲಯವು ಚಿನ್ನಯ್ಯನಿಗೆ ವಿಧಿಸಿದೆ. ಈ ರೀತಿಯಾದಂಥ ಒಟ್ಟು ಹನ್ನೆರಡು ಷರತ್ತುಗಳನ್ನು ಚಿನ್ನಯ್ಯನಿಗೆ ಈ ಒಂದು ನ್ಯಾಯಾಲಯ ವಿಧಿಸಿ ಈಗ ಆ ವ್ಯಕ್ತಿಗೆ ಬೇಲನ್ನು ನ್ಯಾಯಾಲಯ ಕೊಟ್ಟು ಬಿಟ್ಟಿದೆ. ಒಂದು ವೇಳೆ ಈ ರೂಲ್ಸ್ಗಳು ಅಥವಾ ಈ ಒಂದು ಷರತ್ತುಗಳನ್ನು ಏನಾದರೂ ಈ ವ್ಯಕ್ತಿ ಬದ್ಧನಾಗದೇ ಇದ್ದರೆ ಅಥವಾ ಷರತ್ತುಗಳನ್ನು ಮೀರಿ ಏನಾದರೂ ನಡೆದುಕೊಂಡ್ರೆ ಮತ್ತೆ ಚಿನ್ನಯ್ಯನಿಗೆ ಜೈಲುವಾಸ ಫಿಕ್ಸ್ ಆಗೋದಕ್ಕೆ ಸಾಕಷ್ಟು ಸಾಧ್ಯತೆ ಇರುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಷರತ್ತುಗಳನ್ನು ಈ ವ್ಯಕ್ತಿ ಯಾವುದೇ ಕಾರಣಕ್ಕೂ ಯಾವುದೇ ಸಂದರ್ಭದಲ್ಲೂ ಕೂಡ ಬ್ರೇಕ್ ಮಾಡೋ ಹಾಗಿಲ್ಲ. ನಾನು ಪದೇ ಪದೇ ನಿಮಗೆ ಹೇಳ್ತಾ ಇದ್ದೀನಿ, ಮುಂದಿನ ದಿನದಲ್ಲಿ ಏನು ಆಗ್ಬೋದು, ಈ ರೂಲ್ಸ್ಗಳನ್ನು ಬ್ರೇಕ್ ಮಾಡಿದಂಥ ಸಂದರ್ಭದಲ್ಲಿ ಏನೇನೆಲ್ಲ ಸಂಕಷ್ಟಗಳನ್ನು ಎದುರಿಸ್ಬೋದು, ಆ ಕಾರಣಕ್ಕಾಗಿ ಪದೇ ಪದೇ ಹೇಳ್ತಾ ಇರುವಂತಹದ್ದು. ಇನ್ನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಚಿನ್ನಯ್ಯನಿಗೆ ಬೇಲ್ ಸಿಕ್ಕಿರುವಂಥ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೇನೆಲ್ಲ ಆದೇಶ ಇದೆ ಅಥವಾ ಏನೇನೆಲ್ಲ ಷರತ್ತುಗಳಿದ್ದಾವೆ, ಯಾವ ಕಾರಣದಿಂದಾಗಿ ಬೇಲನ್ನು ಕೊಟ್ಟಿದ್ದಾರೆ ಎಂಬುದನ್ನು ಒಂದಿಷ್ಟು ಗಮನಿಸ್ತಾ ಹೋದ್ವಿ. ಈಗ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಚಾರ್ಜ್ ಶೀಟ್ ಅಂತದ್ದೆಲ್ಲವೂ ಕೂಡ ಕೋರ್ಟ್ಗೆ ಸಬ್ಮಿಟ್ ಆಗಿದೆ. ವರದಿಯಲ್ಲಿ ಏನಿರಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ. ಸೊ ಈ ಎಲ್ಲರೂ ಕೂಡ ಕೆಲವೊಂದಿಷ್ಟು ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥ ವಿಷಯಗಳನ್ನು ಗಮನಿಸಿದ್ದೀರಿ ಅಂತ ಅಂದ್ಕೊಳ್ತೀನಿ. ಹಾಗಂತೆ ಹೀಗಂತೆ ಗ್ಯಾಂಗ್ ಅಂತೆ ಮತ್ತೊಂದಂತೆ ಆ ರೀತಿಯಾದಂಥ ವರದಿ ಅಂತದೆಲ್ಲವೂ ಕೂಡ ಪ್ರಸಾರವಾಗೋದಕ್ಕೆ ಸಾಧ್ಯವಾಗ್ತಾ ಇದೆ. ಆದರೆ ಇಲ್ಲಿ ಒಂದು ಸಹಜವಾಗಿ ನಮ್ಮ ನಿಮ್ಮೆಲ್ಲರಿಗೂ ಕಾಡುವಂಥ ಏಕೈಕ ಪ್ರಶ್ನೆ, ಎಸ್ ಐ ಟಿಯವರು ಕೋರ್ಟ್ಗೆ ಸಲ್ಲಿಸುವ ಪೂರ್ವದಲ್ಲಿಯೇ ಮಾಧ್ಯಮದವರಿಗೆ ಚಾರ್ಜ್ ಶೀಟಲ್ಲಿ ಏನಿದೆ ಎಂಬುದನ್ನು ಕೊಡೋದಕ್ಕೆ ಅಥವಾ ಮಾಹಿತಿಯನ್ನು ಹಂಚಿಕೊಳ್ಳೋದಕ್ಕೆ ಸಾಧ್ಯನಾ? ಈ ರೀತಿಯಾದಂಥ ಒಂದು ಪ್ರಶ್ನೆ ಕಾಡುತ್ತೆ. ಸೊ ಈ ಒಂದು ಪ್ರಶ್ನೆಯ ಆಧಾರದ ಮೇಲೆ ಮತ್ತೊಂದಿಷ್ಟು ಪ್ರಶ್ನೆ ಅಂತದೆಲ್ಲವೂ ಕೂಡ ಮೂಡುತ್ತೆ. ಸೊ ಚಾರ್ಜ್ ಶೀಟಲ್ಲಿ ಇರುವಂಥದ್ದು ನ್ಯಾಯಾಲಯಕ್ಕೂ ಪೂರ್ವದಲ್ಲಿ ಮಾಧ್ಯಮದವರಿಗೆ ಸಿಗೋದಾದರೆ ಮಾಧ್ಯಮದವರೇ ಯಾಕೆ ತೀರ್ಪನ್ನು ಕೊಡಬಾರ್ದು? ಇಲ್ಲಿ ಕಾನೂನು ವ್ಯವಸ್ಥೆ ಕೆಟ್ಟೋಗಿದೆಯಾ ಅಥವಾ ಕೋರ್ಟ್ಗಿಂತ ಪೂರ್ವದಲ್ಲಿ ತೀರ್ಪನ್ನು ನೀಡಬೇಕಾಗಿರ್ತಕ್ಕಂಥದ್ದು ಮಾಧ್ಯಮದವರ? ಈ ರೀತಿಯಾದಂಥ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ನಾನು ಯಾಕೆ ಈ ಆಕ್ರೋಶ ಭರಿತವಾಗಿ ಈ ಮಾತುಗಳನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ದೇಶದಲ್ಲಿ ನಮ್ಮದೇ ಆದಂಥ ಒಂದು ಕಾನೂನು ವ್ಯವಸ್ಥೆ ಇದೆ. ಯಾವುದನ್ನು ಯಾರು ಮಾತನಾಡಬೇಕು, ಯಾವುದನ್ನು ಯಾರು ಮಾತನಾಡಬಾರ್ದು, ನಮ್ಮ ಒಂದು ಮಾತನಾಡೋದಕ್ಕೆ ಅವಕಾಶ ಇದೆ ಅಂತ ಈ ಸಿಕ್ಕಿರೋ ವಿಚಾರ ಎಲ್ಲವನ್ನು ಕೂಡ ನಾವು ಮಾತನಾಡೋದಕ್ಕೆ ಯಾವುದೇ ರೀತಿಯಾದಂಥ ಅನುಮತಿ ನಮ್ಮ ಸಂವಿಧಾನದಲ್ಲಿ ಅಥವಾ ನಮ್ಮ ಕಾನೂನಿನಲ್ಲಿ ನಮಗೆ ಇಲ್ಲ. ಸೊ ಯಾವುದನ್ನು ಪ್ರಶ್ನೆ ಮಾಡಬೇಕು, ಯಾವುದನ್ನು ಪ್ರಶ್ನೆ ಮಾಡಬಾರ್ದು, ಸೊ ಇಂಥದ್ದೆಲ್ಲವಕ್ಕೂ ಕೂಡ ಒಂದು ಚೌಕಟ್ಟಿದೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂತಂದರೆ, ಮಾಧ್ಯಮಗಳ ಕೈಗೆ ಸಿಕ್ಕು ನಮ್ಮ ಕೆಲವೊಂದಿಷ್ಟು ಮಾಧ್ಯಮಗಳು ಏನಾಗ್ಬಿಟ್ಟಿದ್ದಾವೆ, ನಾನೇ ಫಸ್ಟ್ ಬರಬೇಕು ಅಥವಾ ಯಾವುದೋ ಒಂದು ತಂಡವನ್ನು ವಿರೋಧವಾಗಿ ಇಟ್ಕೊಳ್ಳುವಂಥದ್ದು, ಪರ ಮತ್ತು ವಿರೋಧ, ಈ ರೀತಿಯಾದಂತಹ ಒಂದು ಕೆಲಸವನ್ನು ಮಾಡೋದಕ್ಕೆ ಮಾಧ್ಯಮಗಳು ಮುಂದಾಗ್ತಾ ಇದ್ದಾವ. ಸೊ ಈ ಒಂದು ಪೈಪೋಟಿಯಲ್ಲಿ ಯಾರನ್ನೋ ದೂರ್ತಾ ಇದ್ದಾರೆ, ಯಾರನ್ನೋ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಯಾವ ರೀತಿಯಾದಂಥ ಪ್ರಶ್ನೆ ಮಾಡಬೇಕು ಅನ್ನೋದು ಕೂಡ ಇವರಲ್ಲಿ ಅರಿವಿಲ್ಲದಂತೆ ಇವತ್ತು ನಾನೇ ಮೊದಲು ಅನ್ನೋ ರೀತಿಯಲ್ಲಿ ಪೈಪೋಟಿಗೆ ಬಿದ್ದು ಬಿಟ್ಟಿದ್ದಾರೆ. ಇತ್ತೀಚೆಗೆ ಏನಾಗ್ತಾ ಇದೆ ಅಂದರೆ, ಕೆಲವು ಮಾಧ್ಯಮಗಳು ಪತ್ರಿಕಾ ಧರ್ಮವನ್ನೇ ಮರೆತು ಬಿಟ್ಟಿದ್ದಾವ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲೂ ಕೂಡ ಅಂತಹದ್ದೇ ಬೆಳವಣಿಗೆ ಎಲ್ಲರೂ ಕೂಡ ಕಂಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ವರದಿ ಮಾಡುವಂಥದ್ದು ತಪ್ಪಲ್ಲ, ಏನಿದೆ ಅಸಲಿ ಸತ್ಯಾಸತ್ಯತೆ ಅಥವಾ ಮೇಲ್ನೋಟಕ್ಕೆ ಏನು ಕಾಣಿಸುತ್ತೆ, ಸೊ ಆ ಒಂದು ಮೂಲಗಳಿಂದ ಏನೆಲ್ಲ ಮಾಹಿತಿಗಳು ಬರ್ತಾ ಇರುತ್ತೆ, ಸೊ ಆ ವಿಚಾರಗಳನ್ನು ಒಂದಿಷ್ಟು ಪ್ರೂಫ್ ಇಟ್ಟುಕೊಂಡು ಯಾವುದನ್ನು ಹಂಚ್ಕೊಳ್ಬೇಕು, ಯಾವುದನ್ನು ಹಂಚ್ಕೊಳ್ಬಾರ್ದು ಎಂಬುದು ಒಂದಿಷ್ಟು ಪರಿಜ್ಞಾನ ಕೆಲವು ಮಾಧ್ಯಮಗಳಿಗೆ ಇರಬೇಕಾಗುತ್ತೆ. ಅದ್ಯಾಕೆ ಕೆಲವು ಮಾಧ್ಯಮದವರು ಈ ರೀತಿಯಾದಂತಹ ಒಂದು ಹೇಳಿಕೆಗಳನ್ನು ಅಥವಾ ಈ ರೀತಿಯಾದಂಥ ಸುದ್ದಿಗಳನ್ನು ಪ್ರಸಾರ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಯಾವುದೇ ಒಂದು ಕೇಸು ಬಂದಾಗ ಪರ ಮತ್ತು ವಿರೋಧ ಅಂತ ಮಾತನಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಏನು ವಿಷಯ ಇದೆ ಆ ವಿಷಯವನ್ನು ಜನರಿಗೆ ತಲುಪಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಅದನ್ನು ಹೊರತುಪಡಿಸಿ ನಾವೇ ನ್ಯಾಯಾಧೀಶರಾಗಿ ಅಥವಾ ನಾವೇ ನ್ಯಾಯಾಲಯವಾಗಿ ಯಾವುದೋ ಒಂದು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಆ ಒಂದು ಜಜ್ಮೆಂಟನ್ನು ನೀಡುವಂಥ ಅರ್ಹತೆ ಅಥವಾ ಆ ಹಕ್ಕು ಯಾರಲ್ಲಿಯೂ ಕೂಡ ಇಲ್ಲ. ಇದು ಸ್ಪಷ್ಟವಾಗಿ ನಿಮಗೆ ಗೊತ್ತಿರಲಿ. ಸೊ ಕೆಲವು ಮಾಧ್ಯಮದಲ್ಲಿ ಬರ್ತಾ ಇರುವಂಥ ಮಾಹಿತಿ ಎಲ್ಲವೂ ಕೂಡ ಸುಳ್ಳು ಅಂತ ನಾನು ಹೇಳೋದಿಲ್ಲ. ಬದಲಿಗೆ ಚೌಕಟ್ಟನ್ನು ಮೀರಿ ಹೋದಂತಹ ಮಾಹಿತಿ ಎಲ್ಲವೂ ಕೂಡ ಸುಳ್ಳಾಗೇ ಇರುತ್ತೆ. ಸೊ ಕಾನೂನು ವ್ಯವಸ್ಥೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಕೆಲಸವನ್ನು ಮಾಡ್ತಾ ಇರ್ತಾರೆ. ಸೊ ಈ ವಿಶೇಷವಾಗಿ ಈ ಎಸ್ ಐ ಟಿ ತಂಡಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ತಂಡ ಏನು ತನಿಖೆ ಮಾಡಿದೆ ಅಥವಾ ಈಗ ವರದಿ ಏನೇನೆಲ್ಲ ಇದೆ ಅದನ್ನು ಕೋರ್ಟ್ಗೆ ಮಾತ್ರ ಸಬ್ಮಿಟ್ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಮತ್ತು ಕೋರ್ಟ್ಗೆ ಮಾತ್ರ ಅವರು ಸಬ್ಮಿಟ್ ಮಾಡಲೇಬೇಕಾಗುತ್ತೆ. ಕೋರ್ಟ್ಗೆ ಸಬ್ಮಿಟ್ ಮಾಡುವ ಪೂರ್ವದಲ್ಲಿ ಯಾವುದೇ ರೀತಿಯಾಗಿ ಮಾಧ್ಯಮದವರಿಗೆ ಇದನ್ನು ಅಧಿಕೃತವಾಗಿ ಹಂಚಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ. ಒಂದು ವೇಳೆ ಅಧಿಕೃತವಾಗಿ ಹಂಚ್ಕೊಳ್ಬೇಕು ಅಂತಂದರೆ ಅಧಿಕೃತವಾಗಿ ಹಂಚ್ಕೊಳ್ಳೋದಕ್ಕೆ ಪ್ರೆಸ್ ಮೀಟ್ ಅಂತಹದ್ದೆಲ್ಲವನ್ನು ಕೂಡ ಮಾಡಬೇಕಾಗುತ್ತೆ. ಇದುವರೆಗೂ ಕೂಡ ಎಸ್ ಐ ಟಿ ತಂಡ ಅಂತಹ ಕೆಲಸ ಯಾವುದನ್ನು ಕೂಡ ಮಾಡಿಲ್ಲ. ನಿಗೂಢವಾಗಿ ಅಥವಾ ಮೇಲ್ನೋಟಕ್ಕೆ ಉತ್ಖನನ ಅಂತಹದ್ದೆಲ್ಲವೂ ಕೂಡ ನಡೆಯುವಂತಹ ಸಂದರ್ಭದಲ್ಲಿ ಮೇಲ್ನೋಟಕ್ಕೆ ಏನು ಕಾಣಿಸ್ತಾ ಇತ್ತು ಆ ವರದಿಗಳನ್ನು ಮಾಧ್ಯಮದವರು ಪ್ರಸಾರ ಮಾಡ್ತಾ ಇದ್ರು. ಅದಾದ ಬಳಿಕ ನಿಗೂಢವಾಗಿ ಅಥವಾ ಎಸ್ ಐ ಟಿ ತಂಡ ಏನು ತನಿಖೆಯನ್ನು ಮಾಡಬೇಕು ಅದರಲ್ಲಿ ಮಗ್ನವಾಗಿತ್ತು. ಇದರಲ್ಲಿ ಸರಿ ತಪ್ಪು ಅಂತಹದ್ದೆಲ್ಲವೂ ಕೂಡ ಇರುತ್ತೆ. ಅದರ ಬಗ್ಗೆ ಹೆಚ್ಚು ವಿವರಣೆ ಕೂಡ ಕೊಡೋದಕ್ಕಾಗೋದಿಲ್ಲ. ಅಲ್ಲಿ ಏನು ತನಿಖೆ ಮಾಡಬೇಕಿತ್ತು, ಯಾವ ರೀತಿಯಾಗಿ ತನಿಖೆಯನ್ನು ಮಾಡಬೇಕಾಗಿತ್ತು, ಅದರ ಬೆನ್ನಟ್ಟಿ ಎಸ್ ಐ ಟಿ ತಂಡ ಕೆಲಸ ಮಾಡಿದೆ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ಈ ವರದಿ ಈಗಾಗಲೇ ಕೋರ್ಟ್ಗೆ ಸಬ್ಮಿಟ್ ಆಗಿದೆ. ಅದಾದ ಬಳಿಕ ವರದಿಯಲ್ಲಿ ಏನೇನಿದೆ ಎಲ್ಲವೂ ಕೂಡ ನ್ಯಾಯಾಧೀಶರು ಗಮನಿಸ್ತಾರೆ. ಯಾರದು ತಪ್ಪು ಅಥವಾ ಇದು ಷಡ್ಯಂತ್ರನ ಅಥವಾ ಇಲ್ಲಿ ಯಾರಾದರೂ ಅಪರಾಧಿಗಳಿದ್ದಾರಾ, ಕೇಸ್ಗಳನ್ನು ಮುಚ್ಚಾಕಿದ್ದಾರಾ, ಏನೇನಾಗಿದೆ ಆ ಬೆನ್ನಲ್ಲಿ ಎಲ್ಲ ವಿಚಾರಗಳು ಕೆಲವೇ ದಿನದಲ್ಲಿ ನಮಗೆ ಗೊತ್ತಾಗೋದಕ್ಕೆ ಸಾಧ್ಯವಾಗುತ್ತೆ. ನ್ಯಾಯಾಲಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನು ಅಥವಾ ಸಂಬಂಧಪಟ್ಟಿರ್ತಕ್ಕಂತಹ ಮಾಹಿತಿಯನ್ನು ಮುಂದಿನ ದಿನಗಳಲ್ಲಿ ಹಂಚಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಹೊರತುಪಡಿಸಿ ಹೆಚ್ಚು ವಿವರಗಳು ಅಥವಾ ಮಾಧ್ಯಮದಲ್ಲಿ ಬರ್ತಾ ಇರುವಂಥ ಎಲ್ಲ ಮಾಹಿತಿಗಳು ಸತ್ಯ ಅಂತ ನಂಬೋದಕ್ಕೆ ಹೋಗಬೇಡಿ. ಈಗಾಗಲೇ ಚಿನ್ನಯ್ಯನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇಲ್ ಕೂಡ ಸಿಕ್ಕಿದೆ, ಷರತ್ತುಬದ್ಧ ಬೇಲ್ ಕೂಡ ಈಗಾಗಲೇ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಏನನ್ಸುತ್ತೆ ಸ್ನೇಹಿತರೆ, ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.